ಹಲೋ ಗೆಳೆಯರೆ, ನಮಸ್ಕಾರ. ಇವತ್ತಿನ ವಿಶೇಷವಾಗಿ ಸ್ವಾಗತ. ನೋಡಿ, ಸಮಯ ಬಂದು ಬೆಳಗಿನ ಬೆಳಗಿನ ಜಾವ ಐದು ಗಂಟೆ. ನಾನು ಈಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ನೆಲಮಂಗಲದಲ್ಲಿ ಒಂದು ವಿಶೇಷವಾದ ಒಂದು ಮಾರ್ಕೆಟ್ ನಡೆಯುತ್ತದೆ. ಎಲ್ಲಿ ಅಂತಂದರೆ ಅದು ಕೇವಲ ಶುಕ್ರವಾರ ಮಾತ್ರ ನಡೆಯೋದು. ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ನಡೆಯುತ್ತೆ. ಏನು ಅಂತಂದರೆ ಕುರಿ ಇರ್ಬೋದು, ಮೇಕೆ ಇರ್ಬೋದು, ನಾಟಿ ಕೋಳಿ ಇರ್ಬೋದು, ಈ ಥರ ಜಾನುವಾರುಗಳ ಒಂದು ಮಾರ್ಕೆಟ್ ನಡೀತದೆ. ಸೊ ಇಲ್ಲಿ ಲೋಕಲ್ ರೈತರು ಏನಿದ್ದಾರೆ ಬಂದು ಆ ಒಂದು ಸ್ಪಾಟಿಗೆ ಮಾರ್ನಿಂಗ್ ಬರ್ತಾರೆ. ಅಲ್ಲಿ ಬೈಯರ್ಸ್ ಪ್ಲಸ್ ಸೆಲ್ಲರ್ಸ್ ಎರಡು ಜನರು ಸೇರ್ತಾರೆ. ಸೊ ಬನ್ನಿ ಗೆಳೆಯರೆ, ಈ ಒಂದು ವಿಡಿಯೋನ ಶುರು ಮಾಡೋಣ. ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬನ್ನಿ, ಈ ಒಂದು ಪೂರ್ತಿ ವಿಡಿಯೋ ನೋಡಿ ಮಾಹಿತಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಗೆಳೆಯರೆ, ಈ ಒಂದು ವಿಡಿಯೋನ ಶುರು ಮಾಡೋಣ. ಹಾಗೆ ಗೆಳೆಯರೆ, ಏನು ಅಂತಂದ್ರೆ ಇಲ್ಲಿ ಒಬ್ರು ಗ್ರಾಹಕರಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ.
ಸರ್ ಯಾವ ಊರು ಸರ್ ನಿಮ್ಮದು?
ಸರ್ ನೀವು ನೆಲಮಂಗಲ.
ನೆಲಮಂಗಲನೇನಾ ಸರ್? ಇಲ್ಲಿ ಪ್ರತಿ ಶುಕ್ರವಾರ ನಡೆಯುತ್ತೆ.
ಪ್ರತಿ ಶುಕ್ರವಾರ ಸಂಜೆ ನಡೀತದೆ ಸರ್.
ಸರ್ ನೀವು ಯಾವ ಪರ್ಪಸ್ಗೆ ತಗೊಂಡು ಹೋಗ್ತೀರಾ ಮರಿಗಳನ್ನ? ಅಂಗಡಿ ಇದೆ, ಅಂಗಡಿ ಇರೋ ಕಾರಣ ಇವ್ರು ತಗೊಂಡು ಹೋಗ್ತಾ ಇದ್ದಾರೆ.
ಲಗ್ಗೆ ಮಟನ್ ಅಂಗಡಿ ಇದೆಯಾ
ಏನು ಅಂತಾರೆ ಸರ್, ಇಲ್ಲಿ ಏನು ಕಡಿಮೆ ಪ್ರೈಸಿಗೆ ಸಿಗುತ್ತಾ? ಏನು ಇದು ಕತೆ ಇದು?
ಸರ್? ಕಡಿಮೆ ಒಂದೊಂದು ಸೀಸನ್ ಇದ್ದಂಗೆ, ಯಾವುದೋ ಹಬ್ಬದ ಟೈಮ್ ಏನಿಲ್ಲ, ಸೀಸನ್ ಇಲ್ಲ ಅಂದರೆ ಮಾಮೂಲಿ ರೇಟು.
ಹಾಂ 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 ಓಕೆ,
ಅದೇ ಹಬ್ಬದ ಟೈಮ್ ಅಂತೂ ಕಡಿಮೆ ಸೀಸನ್ ಇದ್ದು ಅಂದರೆ ರೈಟು ಹೆವಿ ರೇಟ್ ರೇಟ್ ಇರುತ್ತೆ.
ರೇಟ್ ಜಾಸ್ತಿ ಇದೆ. ಹೆಂಗೆ ಅಂದರೆ ಮಾರ್ಕೆಟ್ ಹೆಂಗಿರುತ್ತೆ ಆ ರೀತಿ ಆ ರೀತಿ.
ಆ ಆ ರೀತಿ ಆ ರೀತಿ ಇರುತ್ತೆ.
ಓಕೆ ಸರಿ.
ಇವಾಗ ನಾವು ನಾವು ಅಲ್ಲಿ ಅಂಗಡಿಗಳಲ್ಲಿ ತಗೊಂಡ್ರೆ ಆರುನೂರೈವತ್ತು ರೂಪಾಯಿ ಏಳ್ನೂರು ರೂಪಾಯಿ ಕೆ ಜಿ, ಅದರಲ್ಲಿ ಒಂದು ಐವತ್ತು ರೂಪಾಯಿ ಡಿಸ್ಕೌಂಟಲ್ಲಿ ಲೆಕ್ಕಾಚಾರ, ಅದೇ ಥರ ಲೆಕ್ಕಾಚಾರ ಕೊಡ್ತಾರೆ ಅಷ್ಟೇ.
ಹಾಂ ಹಾಂ ಆಯ್ತು ರೀ. ಹಾಂ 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 ಅಂದರೆ ಬೆಳಗ್ಗೆ ಬರಬೇಕು, ಬೆಳಗ್ಗೆ ಬರಬೇಕು.
ಬೆಳಗ್ಗೆ ಬರ್ಬೇಕು. ಇಲ್ಲಿ ಆರರಿಂದ ಹನ್ನೆರಡು ಗಂಟೆ ಕ್ಲೋಸು, ಬೇರೆ ಕಡೆ ಥರ ಮಧ್ಯಾಹ್ನವರೆಗೂ ಇರಲ್ಲ.
ಆರರಿಂದ ಹನ್ನೆರಡು ಗಂಟೆ ಮಧ್ಯಾಹ್ನದವರೆಗೆ ಇರಲ್ಲ. ಅದೇ ಅದೇ.
ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೊಂದುವರೆ ಹನ್ನೆರಡು ಗಂಟೆ ಲಾಸ್ಟು.
ಓಕೆ ಸರಿ ಸರ್, thank you sir, ಸಿಗೋಣ. ಗೆಳೆಯರೆ, ನೀವಿಲ್ಲಿ ನೋಡ್ತಿರೋದೇನು ಅಂದರೆ ಈ ಒಂದು ಸನ್ನಿವೇಶ ಈ ರೀತಿ ಇದೆ ನೋಡಿ. ಫುಲ್ ಜನ ಆಲ್ರೆಡಿ ತುಂಬಿಟ್ಟಿದ್ದಾರೆ. ನಾನು ಬರೋತ್ತಿಗೆ ಆರು ಮುಕ್ಕಾಲು ಏಳು ಗಂಟೆ ಸಮಯ ಇದು. ನೋಡ್ತಾ ಇರ್ಬೋದು, ಪಕ್ ಎಲ್ಲ ಅಕ್ಕಪಕ್ಕದ ಊರಿನ ಜನರು ಎಲ್ಲ ಇಲ್ಲೇ ಸೇರ್ಕೊಂಡಿದ್ದಾರೆ. ಅಂದರೆ ಕುರಿ ಮಾರೋರು, ಹಾಗೇನೆ ಅಕ್ಕಪಕ್ಕದ ಬೈಯರ್ಸ್ ಸಮೇತ ಎಲ್ಲರೂ ಇಲ್ಲೇ ಸೇರ್ಕೊಂಡಿದ್ದಾರೆ. ನೋಡ್ಬೋದು ಎಷ್ಟು ಒಂದು ಜಾನುವಾರುಗಳಿದೆ ಅಂತ. ಇದು ಜಸ್ಟ್ ಮಾರ್ಕೆಟ್, ನಾನಿನ್ನು ಒಳಗೇನೆ ಹೋಗಿಲ್ಲ, ಹೊರಗಡೆನೆ ಎಷ್ಟೊಂದು ಜನ ಇದ್ದಾರೆ. ಹಾಗೆ ಗೆಳೆಯರೆ, ಏನು ಅಂತಂದರೆ ಕೆಲವೊಂದು ಫುಟೇಜ್ಗಳು ನಾನು ಮಾತಾಡಿರೋದು ಬಂದಿಲ್ಲ ಕರೆಕ್ಟಾಗಿ. ಆದ ಕಾರಣ ಏನು ಅಂತಂದರೆ ಆದಷ್ಟು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪೂರ್ತಿ ವಿಡಿಯೋ ನೋಡಿ.
ಬಾಕಿ ಹಾಕಿದ್ದೀನಿ ನೋಡಮ್ಮ.
ಏ ಬಾಬು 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 ಹೇಳ್ಗುರು ಇದು ಒಂದು ಯಾವ್ದಾರು ಹಿಡ್ಕೊಂತಾರೆ ಹೇಳಪ್ಪ.
ಅಣ್ಣ ಎಷ್ಟಂಗೆ ರೇಟ್ ಇದು? ರೇಟು
ಹನ್ನೊಂದುವರೆ ಹಂಗೆ, ಹನ್ನೊಂದುವರೆ.
ಹಾಂ ಹನ್ನೊಂದುವರೆ. ಅಂಕಲ್ ನಾಟಿ ಕೋಳಿ ಹೆಂಗೆ?
ಹಣ ಜೋಡಿ ಆರುನೂರೈವತ್ತು ಏಳ್ನೂರು.
ಆರುನೂರೈವತ್ತು ಏಳ್ನೂರು. ಎಲ್ಲ ನೀವೇ ಸಾಕಿರೋದಾ?
ನಾವೇ ಸಾಕಿರೋದು.
ಎಷ್ಟು ತಿಂಗಳು ಕೋಳಿ ಇದು?
ಇವು ನಾಲ್ಕು ಐದು ತಿಂಗಳು ಆರು ತಿಂಗಳು ಕೋಳಿಗಳು.
ಆರು ತಿಂಗಳು ಕೋಳಿನಾ? Okay okay okay. ಬರ್ತೀಗ ವಾರ ವಾರ ಬರ್ತೀರಾ ಅಂಕಲ್ ನೀವು?
ಇನ್ನು ಮನೆಗೆ ಸಾಕಿ ಸಾಕಿ ಬಂದಂಗೆ ಬಂದಂಗೆ ಮಾರ್ತೀವಿ.
ಹಾಂ, ಬೆಳೆದಂಗೆ ರೆಡಿ ಆದಂಗೆ ತಗೊಬರ್ತೀರಾ ಹಂಗೆ ಹಂಗೆ. ಓಕೆ.
ಎಷ್ಟು ಹೇಳ್ದ?
ಸೊ ಗೆಳೆಯರೆ, ಏನು ಅಂತಂದರೆ ಇಲ್ಲೊಬ್ರು ವ್ಯಾಪಾರಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಹಾಂ, ಹೇಳಿ ಸರ್. ಭರತ್ ಕುಮಾರ್ ಅಂತ.
ಎಲ್ಲಿ, ಯಾವ ಊರು ಸರ್?
ಬ್ಯಾ ಬ್ಯಾತ ಹತ್ರ ಸಮೇನಹಳ್ಳಿ.
ಮಧುರೆ, ಚಿಕ್ಕ ಮಧುರೆ.
ಹಾಂ, ಮದುರೆ.
ಸರ್ ಏನು ರೇಟು ನಿಮ್ಮದು?
ಸರ್, ಇವು ಇಪ್ಪತ್ತು ಇಪ್ಪತ್ತಾರು ಸಾವಿರ ಒಂದೊಂದು.
ಒಂದು ಯಾವ್ದು ಇಪ್ಪತ್ತಾರು, ಯಾವ್ದು ಇಪ್ಪತ್ತು?
ಎಲ್ಲ ಇಪ್ಪತ್ತಾರು ಇಪ್ಪತ್ತಾರೇ.
ಹೌದಾ? ಏ ಎಷ್ಟು ಕೆ ಜಿ ಬರುತ್ತೆ ಇದು?
ಈಗ ಮೂವತ್ತರಿಂದ ಮೂವತ್ತೈದು ಕೆ ಜಿ ಬರುತ್ತೆ.
ಮೂವತ್ತರಿಂದ ಮೂವತ್ತೈದು ಕೆ ಜಿ. ಅಂದರೆ ನೀವು ವಾರ ವಾರ ಬರ್ತೀರಾ?
ಹಾಂ, ವಾರ ವಾರ.
ವಾರ ವಾರ ಬರ್ತಾ ಇದ್ದಾರೆ. ಅಂದರೆ ಇವರು ಇಲ್ಲಿ ರೆಗ್ಯುಲರ್ ಸರ್. ಇಲ್ಲಿ ಶುಕ್ರವಾರ ಮಾತ್ರ ನಡೆಯೋದು.
ಹಾಂ, ಶುಕ್ರವಾರ ಮಾತ್ರ.
ಅದೇ ಓಕೆ ಸರಿ ಸರ್, thank you.
ಹಾಂ, thank you.
ಹದಿನೈದುವರೆ ಕಮ್ಮಿ ಇಲ್ಲ. ಇವಾಗ ಅವನ್ನೇ ಕರ್ಕೊಡ್ಬೇಡ ಅಂತೈತ. ಇನ್ನೊಂದು ಐನೂರು ಸಾವಿರ ಕಿತ್ಕೊಂಡು ಕೊಡೋನಾಗಿದ್ದೀರಾ ಕೊಟ್ಬಿಡ್ತಿದ್ದೆ.
ಸ್ವಲ್ಪ.
ಆಯ್ತಪ್ಪ ಕೊಡು, ಒಂದ್ ಹದಿನಾಲ್ಕು ಸಾವಿರ ಕೊಡು, ಹದಿನಾಲ್ಕುವರೆ ಕೊಡು ಅಂತ ಹದಿನೈದುವರೆ.
ಸೊ ನೋಡ್ತಾ ಇರೋದು ಒಳ್ಳೆಯರೆ, ಇದು ಬಂದ್ಬಿಟ್ಟು ವೆಹಿಕಲ್. ಈ ಥರ ವೆಹಿಕಲಲ್ಲಿ ಪ್ರಾಣಿಗಳನ್ನ ತಗೊಬರ್ತಾರೆ. ತಗೊಬಂದು ನೋಡಿ ಈ ಥರ ಮಾರ್ತಾರೆ. ಈ ಥರ ಎಲ್ಲ ಗ್ರೇ ಗ್ರಿಲ್ ಹಾಕ್ಬಿಟ್ಟು ಈ ಥರ ಹಿಡ್ಕೊಂಡು ಮಾರ್ತಾರೆ. ಜಾಸ್ತಿ ಇದ್ದವರು ಗ್ರಿಲ್ ಹಾಕ್ಬಿಟ್ಟು ಬೇಕಾದ್ರೆ ಮಾರ್ತಾರೆ. ನೋಡಿ ಎಷ್ಟು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ.
ಅಂಕಲ್ ನಮಸ್ತೆ, ಯಾವ ಊರು ಅಂಕಲ್?
ನಮಸ್ಕಾರ. ನಾವಿಲ್ಲಿ ಬೈರೇಗೌಡನಹಳ್ಳಿ.
ಬೈರೇಗೊಂಡಳ್ಳಿ. ಎಷ್ಟು ಕುರಿ ಅವೆ ಅಂಕಲ್ ನಿಮ್ಮದು?
ನಮ್ಮ ಒಂದು ಇಪ್ಪತ್ತೈದವೆ.
ಇಪ್ಪತ್ತೈದವೆ. ಬರ್ತೀವಿ ವಾರ ವಾರ ಬರ್ತೀರಾ?
ಹಾಂ, ವಾರ ವಾರ ಬರ್ತೀವಿ.
ಏನು ರೇಟ್ ಐತೆ ನಿಮ್ಮದು?
ಮರಿ ಇದ್ದಂಗೆ ಹತ್ತು ಸಾವಿರ, ಎಂಟು ಸಾವಿರ, ಆರು ಸಾವಿರ ಮರಿ ಇದ್ದಂಗೆ.
ಹಾಂ ಹಾಂ ಅಂಕಲ್, ನನ್ನೊಂದು ಕ್ವಶನ್, ಇದಕ್ಕೆ ಮರಿ ಇದು ರೇಟ್ ಹೆಂಗ್ ಫಿಕ್ಸ್ ಆಗುತ್ತೆ?
ರೈಟ್ ಅಂದರೆ ಮರಿ ಮೇಕೆ ಮೇಲೆ ಫಿಕ್ಸ್ ಆಯ್ತದೆ.
ಹಾಂ, ಮ್ಯಾಕ್ ಮೇಲೆ.
ಏ ಮರಿ ಕೂಡ ಏಳುವರೆ ಆಗ್ತದೆ. ಬರೀ ಒಂದು ಸಾವಿರದ ಮುನ್ನೂರಕ್ಕೆ ಆಗ್ತಾರೆ ಹಂಗೆ.
ಹಾಂ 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 ಹಾಂ
ಇದೀಗ ಸರ್
ಏನು
ಹಾಂ ಹಂಗೆ. ಎಷ್ಟು ಕೊಡ್ತೀಯ ಈಗ?
ಅಂದರೆ ಸೀಸನ್ ವೈಸ್ ರೇಟ್ ಚೇಂಜ್ ಆಗ್ತಾ ಇರ್ತದಾ?
ಹಾಂ, ಸೀಸನ್ ಅಲ್ಲ, ಮರಿ ತೂಕ ಅದ, ದಪ್ಪ ಸಣ್ಣ ಹಂಗೆ.
ಹಾಂ, ಓಕೆ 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 ನಿಮಗೆ ನೋಡ್ದಂಗೆ ಗೊತ್ತಾಗುತ್ತೆ ಈ ಮರಿಗೆ ಹಿಂಗೆ ರೇಟು ಅಂತ. ಓಕೆ ಸರಿ ಅಂಕಲ್, thank you. ಇದು ಪ್ರತಿ ಶುಕ್ರವಾರ ಇಲ್ಲಿ ನಡೆಯುತ್ತೆ ನೆಲಮಂಗಲದಲ್ಲಿ.
ನೆಲಮಂಗಲ ನಡೀತದೆ.
ಓಕೆ ಸರಿ.
ವ್ಯವಹಾರ ಮಾಡಿರ್ತಾರೆ ಅವ್ರಿಗೆ ಗೊತ್ತಿರ್ತದೆ, ನಾವು ಹಂಗೆಲ್ಲ ಹೇಳಿದ್ರೆ ಆಗಲ್ಲ. ಕೊಡೋಣ ಅವ್ರಿಗೆ. ಅದು ಕೊಡ್ಬೇಡಿ, ಐನೂರು ಕೊಡಿ, ಮುನ್ನೂರು ಕೊಡಿ.
ಹದಿನೈದುವರೆ ಕಮ್ಮಿ ಇಲ್ಲ ಅಂತ. ಇವಾಗ ಅವನ್ನೇ ಕರ್ಕೊಡ್ಬೇಡ ಅಂತೈತ. ಇನ್ನೊಂದು ಐನೂರು ಸಾವಿರ ಕಿತ್ಕೊಂಡು ಕೊಡೋನಾಗಿದ್ದೀರಾ ಕೊಟ್ಬಿಡ್ತಿದ್ದೆ.
ಸ್ವಲ್ಪ
ಆಯ್ತಪ್ಪ ಕೊಡು, ಒಂದು ಹದಿನಾಲ್ಕು ಸಾವಿರ ಕೊಡು, ಹದಿನಾಲ್ಕೂವರೆ ಕೊಡು ಅಂತ ಹದಿನೈದು.
ತುಂಬಾ ಒಂದು ಸೌಂಡ್ ಇದ್ದ ಕಾರಣ ನನಗೆ ವ್ಲಾಗ್ ಮಾಡಿದ್ದು ಕರೆಕ್ಟಾಗಿ ನಿಮಗೆ ತೋರ್ಸೋಕ್ಕಾಗಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಮೈಕ್ ಸೆಟಪ್ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ನಿಮಗೆ ವ್ಲಾಗ್ ಮಾಡಿ ತೋರಿಸ್ತೀನಿ. ಸೊ ಇಷ್ಟು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಸೊ ಪ್ರತಿ ಶುಕ್ರವಾರ ಬೆಳಗ್ಗೆ ಸೊಂಡೆಗೊಪ್ಪ ಬೈಪಾಸ್ ಹತ್ರ ಈ ಒಂದು ಮಾರ್ಕೆಟ್ ಇರೋದು. ನೀವು ಖಂಡಿತವಾಗ್ಲೂ ನಿಮ್ಮ ಒಂದು ಜಾನುವಾರುಗಳನ್ನ ತಗೊಬಂದು ಮಾರ್ಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you, ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ.